ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ರುದ್ರ ಸಂಹಿತೆಯ ಸತೀಖಂಡದ ಭಾಗಗಳಿಗೆ ಸ್ವಾಗತ. ಹಿಂದಿನ ಭಾಗದಲ್ಲಿ ತನಗೆ ದೊರೆತ ಬ್ರಹ್ಮಾಂಡದ ಅಧಿಪತ್ಯದ ಅಧಿಕಾರದ ಅಹಂಕಾರದಿಂದ ದಕ್ಷನು ಶಿವನನ್ನು ಶಪಿಸುವುದಷ್ಟೇ ಅಲ್ಲ, ಅದೇ ಕಾರಣವನ್ನೇ ಮುಂದಿಟ್ಟುಕೊಂಡು ಯಜ್ಞ ಬಹಿಷ್ಕೃತನೆಂದು ಶಿವನ ಕುರಿತು ಹೇಳುತ್ತಾ ತಾನು ಮಾಡುತ್ತಿದ್ದ ವಿಶಾಲ ಯಜ್ಞಕ್ಕೆ ಶಿವನನ್ನು ಆಹ್ವಾನಿಸುವುದಿಲ್ಲ. ಆ ಸಂದರ್ಭದಲ್ಲಿ ಶಿವಭಕ್ತರಾದ ದಧೀಚಿ ಮುಂತಾದ ಋಷಿಗಳು ದಕ್ಷನಿಗೆ ವಿಷಯವನ್ನು ಸೂಚಿಸಲು ಹಾಗೂ ಆತ ಮಾಡಿರುವ ತಪ್ಪನ್ನು ಎತ್ತಿ ತೋರಿಸಲು ಪ್ರಯತ್ನಿಸಿದರೂ ಕೊನೆಗೆ ಅವರನ್ನೇ ನಿಂದಿಸಿಬಿಡುತ್ತಾನೆ. ಆ ಕಾರಣದಿಂದಾಗಿ ದಧೀಚಿಯೇ ಮೊದಲಾದ ಶಿವಭಕ್ತ ಮುನಿಗಳು ಆ ಯಜ್ಞಶಾಲೆಯನ್ನು ತೊರೆದು ಹೊರಟು ಹೋಗುತ್ತಾರೆ. ಬ್ರಹ್ಮದೇವರು ಮುಂದುವರಿಸಿ ಹೇಳುತ್ತಾರೆ, ನಾರದನೇ, ದೇವರ್ಷಿ ಗಣವು ಬಹಳ ಉತ್ಸಾಹ ಹರ್ಷದಿಂದ ದಕ್ಷನ ಯಜ್ಞಕ್ಕೆ ಹೋಗುತ್ತಿರುವ ಸಮಯದಲ್ಲಿ ದಕ್ಷ ಕನ್ಯೆ ಸತೀದೇವಿಯು ಗಂಧಮಾದನ ಪರ್ವತದಲ್ಲಿ ತತ್ಪರಗಳಿಂದ ಕೂಡಿದ ಧಾರಾಗ್ರಹದಲ್ಲಿ ಸಖಿಯರಿಂದ ಸುತ್ತುವರೆದು ನಾನಾ ಕ್ರೀಡೆಗಳನ್ನು ಆಡುತ್ತಿದ್ದಳು. ಸಂತೋಷದಿಂದ ಕ್ರೀಡೆಯಲ್ಲಿ ತೊಡಗಿರುವ ಸತೀದೇವಿಯು ಆಗ ರೋಹಿಣಿಯೊಂದಿಗೆ ದಕ್ಷ ಯಜ್ಞಕ್ಕೆ ಹೋಗುತ್ತಿರುವ ಚಂದ್ರನನ್ನು ನೋಡಿದಳು. ನೋಡಿ ಆಕೆಯು ತನಗೆ ಹಿತಕಾರಿಣಿಯಾದ ಪ್ರಾಣಪ್ರಿಯೆ ಶ್ರೇಷ್ಠ ಸಖಿ ವಿಜಯೆಯೊಂದಿಗೆ ಹೇಳಿದಳು, ನನ್ನ ಸಖಿಯರಲ್ಲಿ ಉತ್ತಮಳಾದ ಪ್ರಿಯ ವಿಜಯೇ, ಈ ಚಂದ್ರನು ರೋಹಿಣಿಯೊಂದಿಗೆ ಎಲ್ಲಿ ಹೋಗುತ್ತಿರುವನು ಎಂಬುದನ್ನು ಬೇಗನೆ ಕೇಳಿಬಾ. ಸತಿಯು ಹೀಗೆ ಅಪ್ಪಣೆ ಮಾಡಿದಾಗ ವಿಜಯೆಯು ಕೂಡಲೇ ಅವರ ಬಳಿಗೆ ಹೋಗಿ ಅವನಲ್ಲಿ ಯಥೋಚಿತ ಶಿಷ್ಟಾಚಾರದಿಂದ ಕೇಳುತ್ತಾಳೆ, ಚಂದ್ರದೇವನೇ, ತಾವು ಎಲ್ಲಿಗೆ ಹೋಗುತ್ತಿರುವಿರಿ? ವಿಜಯಳ ಈ ಪ್ರಶ್ನೆಯನ್ನು ಕೇಳಿ ಚಂದ್ರನು ತನ್ನ ಯಾತ್ರೆಯ ಉದ್ದೇಶವನ್ನು ಆದರದಿಂದ ಹೇಳಿದನು. ದಕ್ಷನಲ್ಲಿ ನಡೆಯುವ ಯಜ್ಞೋತ್ಸವದ ಎಲ್ಲ ವೃತ್ತಾಂತವನ್ನು ತಿಳಿಸಿದನು. ಅದೆಲ್ಲವನ್ನು ಕೇಳಿ ವಿಜಯೆಯು ಬಹಳ ಉತ್ಸಾಹಗೊಂಡು ದೇವಿಯ ಬಳಿಗೆ ಬಂದು ಚಂದ್ರನು ಹೇಳಿದುದೆಲ್ಲವನ್ನು ಆಕೆಗೆ ತಿಳಿಸಿದನು. ಅದನ್ನು ಕೇಳಿ ಕಾಳಿಕಾ ಸತೀದೇವಿಗೆ ಬಹಳ ವಿಸ್ಮಯವಾಯಿತು. ನನಗೆ ಸೂಚನೆಯೇ ಸಿಗದಿರಲು ಕಾರಣವೇನು? ಇದನ್ನು ಬಹಳ ವಿಚಾರ ಮಾಡಿದರೂ ಅವಳ ಅರಿವಿಗೆ ಬರಲಿಲ್ಲ. ಆಗ ಆಕೆಯು ಪಾರ್ಶ್ವದರಿಂದ ಸುತ್ತುವರೆದ ತನ್ನ ಸ್ವಾಮಿ ಭಗವಾನ್ ಶಿವನ ಬಳಿಗೆ ಬಂದು ಅವನಲ್ಲಿ ಕೇಳಿದಳು. ಸತಿಯು ಕೇಳುತ್ತಾಳೆ, ಪ್ರಭುವೇ, ನನ್ನ ತಂದೆಯ ಮನೆಯಲ್ಲಿ ಯಾವುದೋ ದೊಡ್ಡ ಯಜ್ಞವು ನಡೆಯುವುದೆಂದು ನಾನು ಕೇಳಿದೆ. ಅದರಲ್ಲಿ ಭಾರಿ ದೊಡ್ಡ ಉತ್ಸವವು ನಡೆಯುವುದು. ಅದರಲ್ಲಿ ಎಲ್ಲ ದೇವರ್ಷಿಗಳು ಏಕತ್ರಿತರಾಗುವರು. ದೇವೇಶ್ವರನೇ, ತಂದೆಯು ಆ ಮಹಾಯಜ್ಞಕ್ಕೆ ಹೋಗಲು ನಿಮಗೆ ಏಕೆ ಅಭಿರುಚಿ ಉಂಟಾಗುವುದಿಲ್ಲ?
ಈ ವಿಷಯದಲ್ಲಿ ಇರುವ ಎಲ್ಲ ಮಾತನ್ನು ತಿಳಿಸಿರಿ. ಮಹಾದೇವನೇ, ಸುಹೃದರು ಸುಹೃದಯರೊಂದಿಗೆ ಕೂಡಿ ಬೆರೆತಿರಬೇಕಾದುದು ಧರ್ಮವಲ್ಲವೇ? ಈ ಮಿಲನವು ಅವರ ಪ್ರೇಮವನ್ನು ಹೆಚ್ಚಿಸುವುದಾಗಿದೆ. ಆದ್ದರಿಂದ ಪ್ರಭು, ನನ್ನ ಸ್ವಾಮಿಯೇ, ನೀವು ನನ್ನ ಪ್ರಾರ್ಥನೆಯನ್ನು ಕೇಳಿ ಪೂರ್ಣ ಪ್ರಯತ್ನ ಮಾಡಿ ನನ್ನೊಂದಿಗೆ ತಂದೆಯ ಯಜ್ಞಶಾಲೆಗೆ ಹಿಂದೆ ಹೊರಡಿರಿ. ಸತಿಯ ಈ ಮಾತನ್ನು ಕೇಳಿ ದಕ್ಷನ ವಾಗ್ಬಾಣಗಳಿಂದ ಹೃದಯವು ಘಾಸಿಯಾಗಿದ್ದ ಭಗವಾನ್ ಮಹೇಶ್ವರನು ಮಧುರ ವಾಣಿಯಿಂದ ಹೇಳಿದನು, ದೇವಿ, ನಿನ್ನ ತಂದೆಯಾದ ದಕ್ಷನು ನನಗೆ ವಿಶೇಷ ದ್ರೋಹಿಯಾಗಿದ್ದಾನೆ. ಯಾವ ಪ್ರಮುಖ ದೇವತೆಗಳು ಮತ್ತು ಋಷಿಗಳು ಅಭಿಮಾನಿಗಳಾಗಿದ್ದು ಮೂಢ ಹಾಗೂ ಜ್ಞಾನಶೂನ್ಯರಾಗಿರುವರು, ಅವರೆಲ್ಲರೂ ನಿನ್ನ ತಂದೆಯ ಯಜ್ಞಕ್ಕೆ ಹೋಗಿರುವರು. ಕರೆಯದೆ ಬೇರೆಯವರ ಮನೆಗೆ ಹೋಗುವವರು ಅಲ್ಲಿ ಅನಾದರವನ್ನು ಹೊಂದುವವರು. ಅದು ಮೃತ್ಯುವಿಗಿಂತಲೂ ಹೆಚ್ಚು ಕಷ್ಟದಾಯಕವಾಗಿದೆ. ಆದ್ದರಿಂದ ಪ್ರಿಯೆ, ನೀನು ಮತ್ತು ನಾನು ವಿಶೇಷವಾಗಿ ದಕ್ಷನ ಯಜ್ಞಕ್ಕೆ ಹೋಗಬಾರದು, ಏಕೆಂದರೆ ಅಲ್ಲಿಗೆ ನಮ್ಮನ್ನು ಆಹ್ವಾನಿಸಿಲ್ಲ. ಈ ಸತ್ಯವಾದ ಮಾತನ್ನೇ ನಾನು ಹೇಳಿರುವೆನು. ಮಹಾತ್ಮ ಮಹೇಶ್ವರನು ಹೀಗೆ ಹೇಳಿದಾಗ ಸತಿಯು ರೋಷದಿಂದ ಹೇಳುತ್ತಾಳೆ, ಶಂಭುವೆ, ನೀವು ಎಲ್ಲರ ಈಶ್ವರರಾಗಿರುವಿರಿ. ಯಾರು ಹೋಗುವುದರಿಂದಲೇ ಯಜ್ಞವು ಸಫಲವಾಗುತ್ತದೋ ಅಂತಹ ನಿಮ್ಮನ್ನು ನನ್ನ ದುಷ್ಟ ತಂದೆಯು ಈಗ ಆಮಂತ್ರಿಸಲಿಲ್ಲ. ಪ್ರಭುವೇ, ಆ ದುರಾತ್ಮನ ಅಭಿಪ್ರಾಯವೇನೆಂಬುದನ್ನು ನಾನು ತಿಳಿಯಲು ಬಯಸುತ್ತೇನೆ. ಜೊತೆಗೆ ಅಲ್ಲಿಗೆ ಬಂದಿರುವ ಸಮಸ್ತ ದುರಾತ್ಮ ದೇವರ್ಷಿಗಳ ಮನೋಭಾವವನ್ನು ನಾನು ಅರಿಯಲು ಬಯಸುತ್ತೇನೆ. ಆದ್ದರಿಂದ ಪ್ರಭುವೇ, ನಾನು ಹಿಂದೆ ತಂದೆಯ ಯಜ್ಞಕ್ಕೆ ಹೋಗುತ್ತೇನೆ. ಸ್ವಾಮಿ ಮಹೇಶ್ವರನೇ, ನೀವು ನನಗೆ ಅಲ್ಲಿಗೆ ಹೋಗಲು ಅಪ್ಪಣೆಯನ್ನು ಕೊಡಿರಿ. ಸತೀದೇವಿಯು ಹೀಗೆ ಹೇಳಿದಾಗ ಸರ್ವಜ್ಞನು, ಸರ್ವದೃಷ್ಟಾರನು, ಸೃಷ್ಟಿಕರ್ತನು, ಕಲ್ಯಾಣ ಸ್ವರೂಪನು ಆದ ಸಾಕ್ಷಾತ್ ಭಗವಾನ್ ರುದ್ರನು ಆಕೆಯಲ್ಲಿ ಇಂತೆಂದನು. ಉತ್ತಮ ವ್ರತವನ್ನು ಪಾಲಿಸುವ ದೇವಿಯೇ, ಹೀಗೆ ನಿನಗೆ ಅವಶ್ಯವಾಗಿ ಅಲ್ಲಿಗೆ ಹೋಗಲು ಅಭಿರುಚಿ ಉಂಟಾಗಿದ್ದರೆ ನನ್ನ ಆಜ್ಞೆಯಿಂದ ನೀನು ಬೇಗನೆ ನಿನ್ನ ತಂದೆಯ ಯಜ್ಞಕ್ಕೆ ಹೋಗು. ಈ ನಂದಿ ವೃಷಭನು ಸುಸಜ್ಜಿತನಾಗಿರುವನು. ನೀನು ಓರ್ವ ಮಹಾರಾಣಿಗನುರೂಪವಾಗಿ ರಾಜೋಪಚಾರದೊಂದಿಗೆ ಸಾದರ ಪರಿವಾರಳಾಗಿ ಸಾಕಷ್ಟು ಪ್ರಮಥ ಗಣಗಳೊಂದಿಗೆ ಪ್ರವಾಸ ಮಾಡು. ಪ್ರಿಯೇ, ಈ ವಿಭೂಷಿತ ವೃಷಭವನ್ನೇರಿ ಹೊರಡು. ರುದ್ರನು ಹೀಗೆ ಆದೇಶವನ್ನು ಕೊಟ್ಟಾಗ ಸುಂದರ ಆಭರಣಗಳಿಂದ ಅಲಂಕೃತಳಾದ ಸತೀದೇವಿಯು ಎಲ್ಲ ಸಾಧನೆಗಳಿಂದ ಕೂಡಿಕೊಂಡು ತಂದೆಯ ಮನೆಗೆ ಹೊರಟಳು. ಪರಮಾತ್ಮ ಶಿವನು ಆಕೆಗೆ ಸುಂದರ ವಸ್ತ್ರ, ಒಡವೆ, ಪರಮೋಜ್ವಲ ಛತ್ರ, ಚಾಮರಾದಿ ರಾಜೋಪಚಾರಗಳನ್ನು ಕೊಟ್ಟನು. ಭಗವಾನ್ ಶಿವನ ಆಜ್ಞೆಯಂತೆ 60,000 ರುದ್ರಗಣರು ಬಹಳ ಸಂತೋಷದಿಂದ ಹಾಗೂ ಉತ್ಸಾಹದಿಂದ ಸತಿಯ ಜೊತೆಗೆ ನಡೆದರು.
ಆಗ ಅಲ್ಲಿ ಯಜ್ಞಕ್ಕಾಗಿ ಹೊರಟ ಯಾತ್ರೆಯಲ್ಲಿ ಮಹೋತ್ಸವವನ್ನು ನಡೆಸಿದರು. ಶಿವಗಣವೆಲ್ಲ ಕೌತುಕದಿಂದ ಕಾರ್ಯವನ್ನು ಮಾಡುತ್ತಾ ಸತಿಯ ಮತ್ತು ಶಿವನ ಕೀರ್ತಿಯನ್ನು ಹಾಡತೊಡಗಿದರು. ಶಿವನ ಪ್ರಿಯರಾದ ಮಹಾವೀರ ಪ್ರಮಥ ಗಣಗಳು ಪ್ರಸನ್ನತೆಯಿಂದ ನೆಗೆದು ಕುಣಿಯುತ್ತಾ ನಡೆಯುತ್ತಿದ್ದರು. ಜಗದಂಬೆಯ ಪ್ರವಾಸವು ಎಲ್ಲ ರೀತಿಯಿಂದ ಭಾರಿಯಾಗಿ ಶೋಭಿಸುತ್ತಿತ್ತು. ಆಗ ಉಂಟಾದ ಜಯ ಜಯಕಾರದ ಮಂಗಳ ಧ್ವನಿಯಿಂದ ಮೂರು ಲೋಕಗಳು ಪ್ರತಿಧ್ವನಿಸಿತು. ಈ ರೀತಿಯಾಗಿ ಜಗದಂಬೆಯು ತನ್ನ ತಂದೆ ಸ್ವತಃ ಆಹ್ವಾನಿಸದಿದ್ದರೂ ಕೂಡ ತಂದೆಯ ಮನೆಗೆ ಮಗಳು ಹೋಗುವುದಕ್ಕೆ ಆಹ್ವಾನವು ಬೇಕಿಲ್ಲ ಎಂಬ ಆಧಾರದ ಮೇಲೆ ತನ್ನ ತಂದೆಯು ನಡೆಸುತ್ತಿದ್ದ ಯಜ್ಞಶಾಲೆಗೆ ಹೋಗಿ ಅಲ್ಲಿ ಯಾವ ಕಾರಣದಿಂದ ತನ್ನ ಪತಿಯಾದ ರುದ್ರನನ್ನು, ಶಿವನನ್ನು ಆಹ್ವಾನಿಸಿಲ್ಲ ಎಂಬುದನ್ನು ತಿಳಿಯುವ ಕುತೂಹಲದಿಂದಲೇ ಆ ಯಾಗಶಾಲೆಗೆ ಬರುತ್ತಿರುವಳು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.